ಮುಖದ ಮೇಲೆ ಹಾಗೂ ಮೂಗಿನ ಮೇಲೆ ಆಗ್ತಕ್ಕಂಥ ಪಿತ್ತದ ಗಂದೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗೆ, ನ್ಯಾಚುರಲ್ ಆಗಿರ್ತಕ್ಕಂಥ ಪರಿಹಾರ ಏನು? ಈ ಸಮಸ್ಯೆ ಬರಲಿಕ್ಕೆ ಕಾರಣ ಅಂದರೆ ಪಿತ್ತವೃದ್ಧಿ, ಸ್ವಚ್ಛತೆಯಿಂದ ಇಲ್ಲದೆ ಇರುವುದು. ಅದಕ್ಕೆ ರಕ್ತ ಶುದ್ಧಿ, ಹೊಟ್ಟೆ ಶುದ್ಧಿಯನ್ನು ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್. ಪ್ರತಿದಿನ ಬೆಳಗ್ಗೆದ್ದು ಒಂದು ಗ್ಲಾಸ್ ಕುಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಕರಳು ಶುದ್ಧಿಯಾಗುತ್ತೆ, ರಕ್ತ ಶುದ್ಧಿಯಾಗುತ್ತೆ, ಪಿತ್ತ ವ್ಯಾಧಿಗಳು ಶಮನವಾಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮುಖದ ಮೇಲೆ ಹಾಗೂ ಮೂಗಿನ ಮೇಲೆ ಆಗ್ತಕ್ಕಂಥ ಪಿತ್ತದ ಗಂದೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗೆ, ಆ ಗುಳ್ಳೆಗಳನ್ನು ಸಂಪೂರ್ಣವಾಗಿ ನಿವಾರಿಸಿಕೊಳ್ತಕ್ಕಂಥ ನ್ಯಾಚುರಲ್ ಆಗಿರ್ತಕ್ಕಂಥ ಪರಿಹಾರ ಏನು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋಣ. ಈ ಸಮಸ್ಯೆ ಬರಲಿಕ್ಕೆ ಕಾರಣ ಅಂದರೆ ಪಿತ್ತವೃದ್ಧಿ. ಪಿತ್ತವೃದ್ಧಿಯಾಗಲಿಕ್ಕೆ ಕಾರಣ ಏನು? ಅಜೀರ್ಣ, ಮಲಬದ್ಧತೆ, ಸರಿಯಾಗಿ ಸಮರ್ಪಕವಾಗಿ ನೀರನ್ನು ಕುಡಿದೇ ಇರೋದು, ತಡವಾಗಿ ಆಹಾರವನ್ನು ಸೇವನೆ ಮಾಡೋದು, ತಡವಾಗಿ ಮಲಗುವುದು, ಬೆಳಗ್ಗೆ ತಡವಾಗಿ ಏಳುವುದು, ಮಾಂಸಾಹಾರವನ್ನು ಸೇವಿಸುವುದು, ಮದ್ಯಪಾನವನ್ನು, ಧೂಮಪಾನವನ್ನು ಮತ್ತು ಗುಟ್ಕಾ ತಂಬಾಕಿನ ಸೇವನೆಯನ್ನು ಮಾಡುವುದು, ಹಾಗೆಯೇ ಸ್ವಚ್ಛತೆಯಿಂದ ಇಲ್ಲದೆ ಇರುವುದು, ಸರಿಯಾಗಿ ಮುಖವನ್ನು ಶರೀರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳದೇ ಇರತಕ್ಕಂಥದ್ದು. ಬೆವರು ಬಂದರೂ ಒರೆಸ್ಕೊಳ್ಳೋದಿಲ್ಲ ಕೆಲವು ಜನ, ಅಷ್ಟೊಂದು ಗಲೀಜಾಗಿರ್ತಾರೆ. ಅದಕ್ಕೆ ಸ್ವಚ್ಛತೆ ಕೊರತೆಯಿಂದನೂ ಈ ಸಮಸ್ಯೆ ಕಾಣಿಸ್ಕೊಳ್ತದೆ. ಹಾರ್ಮೋನುಗಳ ವ್ಯತ್ಯಾಸ, ಹೆಣ್ಣು ಮಕ್ಕಳ ಋತುಸ್ರಾವದ ವ್ಯತ್ಯಾಸ, ಗರ್ಭಕೋಶದ ತೊಂದರೆಗಳು, ರಕ್ತದ ಒಂದು ಅಶುದ್ಧಿ, ರಕ್ತ ಕೆಡುವುದು, ಹೀಗೆ ಇವೆಲ್ಲ ಕಾರಣಗಳಿಂದಾಗಿ ಪಿತ್ತ ವೃದ್ಧಿಯಾಗುತ್ತೆ. ಪಿತ್ತ ವೃದ್ಧಿಯಿಂದಾಗಿ ಇವೆಲ್ಲ ಹೆಚ್ಚಿಗೆ ಆಗ್ತವೆ. ಅದರಿಂದ ಇದು, ಇದರಿಂದ ಅದು, ಹೀಗೆ ಇವೆಲ್ಲವುಗಳಿಂದ ಮುಖದ ಮೇಲೆ, ಮೈ ಮೇಲೆ, ಮೂಗಿನ ಮೇಲೆ ಮೊಡವೆಗಳು, ಗುಳ್ಳೆಗಳು ಹೆಚ್ಚಿಗೆ ಆಗ್ತವೆ. ಹಾಗಿದ್ರೆ ಇವುಗಳನ್ನು ನಿವಾರಿಸಿಕೊಳ್ಳಿಕ್ಕೆ ಏನು ಮಾಡಬೇಕು? ಎಲ್ಲಿಂದ ಹುಟ್ಟಿತು ಸಮಸ್ಯೆ? ಹೊಟ್ಟೆಯಿಂದ ಹುಟ್ಟಿತು. ಪಿತ್ತ ಎಲ್ಲಿಂದ ಜಾಸ್ತಿ ಆಯಿತು? ಹೊಟ್ಟೆಯಿಂದನೇ ಜಾಸ್ತಿ ಆಯಿತು. ಹಾಗಿದ್ರೆ ಹೊಟ್ಟೆ ಸ್ವಚ್ಛ ಮಾಡಿಕೊಂಡ್ರೆ ಏನಾಗ್ತದೆ? ಈ ಸಮಸ್ಯೆ ಶಾಶ್ವತವಾಗಿ ಗುಣ ಆಗ್ತದೆ. ಅದಕ್ಕೆ ರಕ್ತ ಶುದ್ಧಿ, ಹೊಟ್ಟೆ ಶುದ್ಧಿಯನ್ನು ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್. ಪ್ರತಿದಿನ ಬೆಳಗ್ಗೆದ್ದು ಒಂದು ಗ್ಲಾಸ್ ಕುಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಕರಳು ಶುದ್ಧಿಯಾಗುತ್ತೆ, ರಕ್ತ ಶುದ್ಧಿಯಾಗುತ್ತೆ, ಪಿತ್ತ ವ್ಯಾಧಿಗಳು ಶಮನವಾಗ್ತವೆ. ಜೊತೆಗೆ ಆತ್ಮೀಯರೇ, ಒಂದು ತಿಂಗಳು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡೀರಿ. ಉಷ್ಣದ ಗಂಧೆಗಳನ್ನು ದೂರ ಮಾಡಲಿಕ್ಕೆ ಮತ್ತೊಂದು ಜ್ಯೂಸನ್ನು ಸೇವನೆ ಮಾಡ್ಬೋದು. ನೆಕ್ಸ್ಟ್ ಮಂತ್ನಲ್ಲಿ ಗರಿಕೆ ಜ್ಯೂಸನ್ನು ಕುಡೀರಿ. ಇನ್ನು ಮೂರನೇ ತಿಂಗಳಲ್ಲಿ ನೀವು ಬಹಳ ಮುಖ್ಯವಾಗಿ ಬೂದ ಕುಂಬಳಕಾಯಿ ಜ್ಯೂಸನ್ನು ಕುಡೀರಿ. ಹೀಗೆ 3 ತಿಂಗಳು, ಮೊದಲನೇ ತಿಂಗಳು ಬೆಟ್ಟದ ನೆಲ್ಲಿಕಾಯಿ, ಎರಡನೇ ತಿಂಗಳು ಗರಿಕೆ ಜ್ಯೂಸು, ಮೂರನೇ ತಿಂಗಳು ಬೂದು ಕುಂಬಳಕಾಯಿ ಜ್ಯೂಸು. ಹೀಗೆ ಇವುಗಳನ್ನು ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮ್ಮ ಆ ಒಂದು ಪಿತ್ತದ ಗುಳ್ಳೆಗಳ ಸಮಸ್ಯೆ ಕಂಪ್ಲೀಟಾಗಿ ನಿವಾರಣೆ ಆಗ್ತದೆ. ಭಾಳ ಜನರಿಗೆ ಈ ಸಮಸ್ಯೆ ಕೇವಲ ಒಂದೇ ವಾರದಲ್ಲಿ ನಿವಾರಣೆ ಆಗ್ತದೆ. ಆ ಗುಳ್ಳೆಗಳು ನಿವಾರಣೆ ಆಗೋದ್ರ ಜೊತೆಗೆ ಆ ಗುಳ್ಳೆಗಳ ಕಲೆಗಳು ಕೂಡ ಮಾಯ ಆಗಬೇಕು. ಅದಕ್ಕೆ ಏನು ಮಾಡಬೇಕು? ಅಕಸ್ಮಾತಾಗಿ ಅಲ್ಲಿ ಕಲೆಗಳಾಗಿದ್ದರೆ ತಂಗಡಿ ಹೂವು ಅಂತ ಬರ್ತದೆ. ತಂಗಡಿ ಹೂವು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಆ ಹೂವನ್ನು ತಂದು ನೆರಳಲ್ಲಿ ಒಣಗಿಸಿ ಪುಡಿಯನ್ನು ಮಾಡಿ ಅದನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ಸೇರಿಸಿ ಹಚ್ಕೊಂಡ್ರೆ ಆ ಗುಳ್ಳೆ ವಾಸಿಯಾಗಿರ್ತಕ್ಕಂಥ ಜಾಗದಲ್ಲಿ ಏನು ಕಪ್ಪು ಕಲೆಗಳಾಗಿರ್ತವೆ ಅವೆಲ್ಲ ಗುಣ ಆಗ್ತವೆ. ಇನ್ನು ಆ ಗುಳ್ಳೆಗಳು ವಾಸಿ ಆಗಲಿಕ್ಕೆ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಮನೆಮದ್ದನ್ನು, ಎಕ್ಸ್ಟರ್ನಲ್ ಅಪ್ಲಿಕೇಶನನ್ನು, ಅಂದರೆ ಮುಖಕ್ಕೆ ಹಾಕ್ತಕ್ಕಂಥ ಲೇಪನವನ್ನು ಹೇಳ್ಕೊಡ್ತೇನೆ. ಯಾವುದು ಅಂತ ಹೇಳಿದ್ರೆ ಅಲೋವೆರಾ.
ಅಲೋವೆರಾ ಸಮ ಪ್ರಮಾಣದಲ್ಲಿ ಬೇವಿನ ಸೊಪ್ಪಿನ ಸ್ವರಸ, 1 ಚಮಚ ಅಲೋವೆರಾದ ರಸದಲ್ಲಿ 1 ಚಮಚ ಬೇವಿನ ಸೊಪ್ಪಿನ ರಸವನ್ನು ಸೇರಿಸಿ, ಅದರಲ್ಲಿ 1 ಚಮಚ ಗರಿಕೆ ಹುಲ್ಲನ್ನು ಅರೆದು ತೆಗೆದಿರತಕ್ಕಂಥ ರಸವನ್ನು ಸೇರಿಸಿ, ಇದರ ಜೊತೆಗೆ 1 ಚಮಚ ನಿಂಬೆ ಹಣ್ಣಿನ ರಸವನ್ನು ಸೇರಿಸಿ. ಅಲೋವೆರಾ, ಗರಿಕೆ, ನಿಂಬೆಹಣ್ಣು, ಬೇವಿನ ಸೊಪ್ಪಿನ ರಸ, ಈ ನಾಲ್ಕನ್ನು ಸೇರಿಸಿ ಅದನ್ನು ಸಂಪೂರ್ಣವಾಗಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಖಕ್ಕೆ ಅಪ್ಲಿಕೇಶನ್ ಮಾಡಬೇಕು, ಲೇಪನವನ್ನು ಮಾಡಬೇಕು. ಹೀಗೆ ಮಾಡಿ 1 ತಾಸಿನ ನಂತರ ನೀವು ಮುಖವನ್ನು ತಣ್ಣೀರಿನಿಂದ ತೊಳೆದರೆ ಸಂಪೂರ್ಣವಾಗಿ ನಿಮ್ಮ ಮುಖದಲ್ಲಾಗಿರ್ತಕ್ಕಂಥ ಪಿತ್ತದ ಮೊಡವೆಗಳು, ಗುಳ್ಳೆಗಳು ಸಂಪೂರ್ಣವಾಗಿ ವಾಸಿಯಾಗ್ತಾ ಬರ್ತವೆ. ಇದನ್ನು ಯಾವಾಗ ಮಾಡಬೇಕು? ಹೊಟ್ಟೆ ಶುದ್ಧ ಮಾಡ್ಕೊಂಡು ಮಾಡಬೇಕು. ಹೊಟ್ಟೆ ಶುದ್ಧ ಮಾಡಲಿಕ್ಕೆ ಏನನ್ನು ಮಾಡಿಕೊಳ್ಳದೆ, ಯಾವ ಜ್ಯೂಸನ್ನು ಕುಡಿದೆ, ಬರೀ ನೀವು ಮೇಲ್ಮೇಲೆ ಅಪ್ಲಿಕೇಶನ್ ಮಾಡಿಕೊಂಡ್ರೆ ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಮೊದಲು ಹೊಟ್ಟೆ ಶುದ್ಧವಾಗಿಟ್ಕೊಳ್ತಕ್ಕಂಥದ್ದನ್ನು ಕಲಿಬೇಕು. ಇದಾದಮೇಲೆ ಆತ್ಮೀಯರೇ, ಮತ್ತೊಂದು ಕಾರಣವನ್ನು ನಿಮಗೆ ಹೇಳ್ತೇನೆ ಮೊಡವೆಗಳಾಗಲಿಕ್ಕೆ. ಅದೇನು ಅಂತ ಹೇಳಿದ್ರೆ, ರಾಸಾಯನಿಕ ಆ ಒಂದು ಅಂಶಗಳನ್ನು ಹೊಂದಿರತಕ್ಕಂಥ ಸೌಂದರ್ಯವರ್ಧಕಗಳನ್ನು, ಆ ಒಂದು ಕ್ರೀಮ್ಗಳನ್ನು, ಪೌಡ್ರ್ಗಳನ್ನ ಬಳಸೋದ್ರಿಂದನೂ ಕೂಡ ಮುಖದಲ್ಲಿ ಇಂಥ ಮೊಡವೆಗಳು ಜಾಸ್ತಿ ಆಗ್ತವೆ. ಅದಕ್ಕೆ ಅವುಗಳನ್ನ ಹಚ್ಚೋದನ್ನು ನಿಲ್ಲಿಸಬೇಕು. ಆ ರಾಸಾಯನಿಕ ಸೌಂದರ್ಯವರ್ಧಕದಿಂದ ಸ್ಕಿನ್ ಕ್ಯಾನ್ಸರ್ ಕೂಡ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಅದನ್ನೆಲ್ಲ ನಿಲ್ಲಿಸಿ ಹೀಗೆ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥ ಮನೆಮದ್ದುಗಳನ್ನು, ಮುಖದಲ್ಲಾಗಿರ್ತಕ್ಕಂಥ ಒಂದು ಪಿತ್ತಾಂಶದ ಗುಳ್ಳೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಲೇಪನವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬರಬಹುದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮಗೇನಾದರೂ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳಿ. ಜೊತೆಗೆ ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲೂ ಕೂಡ ನಮ್ಮ ಈ ಒಂದು ಅಂಶಗಳನ್ನು ಶೇರ್ ಮಾಡೋದ್ರ ಜೊತೆಗೆ ಫೇಸ್ಬುಕ್ನಲ್ಲಿ ನಮ್ಮದೊಂದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ನೂರಾರು ರೋಗಿಗಳನ್ನು ಗುಣಪಡಿಸಿರುವ ಅನುಭವದ ಮೇರೆಗೆ ನಾವು ಹೇಳ್ತಾ ಇದ್ದೇವೆ. ನಿಮ್ಮ ಜೀವನದಲ್ಲಿ ಆಯುರ್ವೇದವನ್ನು, ಯೋಗವನ್ನು ನಿಮ್ಮದಾಗಿಸಿಕೊಂಡ್ರೆ 100 ವರ್ಷ ಸಂತೋಷವಾಗಿ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.